ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರಿ? ವಿಶೇಷ ಅಂದ್ರೆ ಭಾಳ ಭಾಳ ವಿಶೇಷ ಅದ. ಅದಕ್ಕಿಂತ ಮುಂಚೆ ಸಂಡೇ ಸ್ಪೆಷಲ್ ನೋಡಲಿಕ್ಕೆ ಬೇಕು. ಯಾಕಂದ್ರೆ ಸಂಡೇ ಅಂದ್ರೆ ಏನೋ ಒಂಥರ ಖುಷಿ. ಸಂಡೇ ದಿವಸ ಖುಷಿ ಇರೋಕ್ಕಿಂತ ಸಂಡೇ ಹಿಂದಿನ ದಿವಸ ಎಲ್ಲರೂ ಭಾಳ ಖುಷಿ ಇರ್ತೀವಿ. ಯಾಕಂದ್ರೆ ನಾಳೆ ಸಂಡೇ ಅದ ಅಂತ ಕೆಲಸನೂ ಜಾಸ್ತಿ ಮಾಡ್ತೀವಿ. ಒಂದೊಂದು ಸಾರಿ ನಾಳೆ ಸಂಡೇ ಅದ ಅಂದ್ರೆ ಇವತ್ತಿನ ಕೆಲಸ ಎಲ್ಲ ಗ್ಯಾಪ್ ಮಾಡಿದ್ದು ಸಾಕಷ್ಟು ಸರಿ ಅದ. ನಮ್ದಂತೂ ಹಂಗದರೆ. ಅದಕ್ಕೇನದ, ಸಂಡೇ ದಿವಸ ಒಂಚೂರು ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂತ. ಎಕ್ಸ್ಟ್ರಾ ಅಂದ್ರೆ ಏನು, ಸ್ವಲ್ಪ ಕ್ಲೀನಿಂಗ್ ದಿನಾಲು ಹರಿಬರಿ ಹರಿಬರಿ ಫಾಸ್ಟಾಗಿ ಮಾಡ್ತಿರ್ತೀವಿ. ಸಂಡೇ ಏನದ, ಒಂಚೂರು ಸಾವಕಾಶ ನೀಟಾಗಿ ಕ್ಲೀನ್ ಮಾಡೋದು ಇರ್ತದೆ ನೋಡ್ರಿ. ಅದಕ್ಕೆ ಈಗ ಟೈಮ್ 6:15 ಆಗ್ಯದ್ರಿ. ಸ್ವಲ್ಪ ಲೇಟಾಗಿ ಏಳೋದು, ಎದ್ದು ಎಲ್ಲ ಮುಗಿಸ್ಕೊಂಡು ನಿಮ್ಮನ್ನೆಲ್ಲ ಎಲ್ಲಿ ಕರ್ಕೊಂಡು ಹೊಂಟೀನಿ ಅಂತ ಆಲ್ರೆಡಿ ನಿಮಗೆಲ್ಲ ಗೊತ್ತಾಗೇ ಬಿಟ್ಟಿರ್ತದ. ಇವತ್ತು, ನಿನ್ನೆ ಮತ್ತು ಇವತ್ತು ಶನಿವಾರ ಆಯ್ತವಾರ 2 ದಿವಸ ಏಳೂರ ಒಡೆಯ ಯಲಗೂರೇಶ ಕಾರ್ತಿಕೋತ್ಸವ ನಡೆದದ. ಎಲ್ಲಿಲ್ಲದ ಜನರು ಬರ್ತಾರ. ಮಾತಾಡುವ ಹಣಮಪ್ಪ ಯಲಗೂರೇಶ, ಹೌದಿಲ್ರಿ? ಅಲ್ಲಿಗೆ ಹೋಗೋಣಂತ. ಅದಕ್ಕಿಂತ ಮುಂಚೆ ನಮ್ಮ ಮನೆಯೊಳಗೆ ಎಲ್ಲ ಒಂಚೂರು ಸಂಡೇ ಸ್ಪೆಷಲ್ ಕೆಲಸಗಳು ಮುಗಿಸಿನೇ ಹೋಗ್ಬೇಕಲ್ಲ, ಹಂಗೆ ಬಿಟ್ಟಂತೂ ಹೋಗ್ಲಿಕ್ಕೆ ಬರಂಗಿಲ್ಲ. ಎಷ್ಟೇ ಲಘು ಹೋಗಬೇಕು ಹೋಗಬೇಕು ಅಂದ್ರೆ ಸಂಡೇ ಮಾತ್ರ ಹಿಂಗಿರ್ತದ. ಉಳಿದ ದಿವ್ಸನ್ಯಾಗ ಲಘು ಹೋಗ್ಬೇಕಂದ್ರೆ ಹೋಗಿರ್ತೀವ್ರಿ, ಸಂಡೇನೇ ಲೇಟ್ ನಮ್ಮದು. ಯಾಕಂದ್ರೆ ಎಲ್ಲ ಕೆಲಸನೂ ನಾವು ಸಂಡೇನೇ ಜಾಸ್ತಿ ಇಟ್ಕೊಂಡು ಬಿಡ್ತೀವಿ ಪೆಂಡಿಂಗ್. ಆಮೇಲೆ ಏನೇ ಕೆಲಸ ಮಾಡಿದರೂ ಕೂಡ ಅವತ್ತೊಂಚೂರು ದಿನದಕ್ಕಿಂತ ಒಂಚೂರು ಶಿಸ್ತಾಗಿ ಮಾಡೋದು ಹಂಗಿರ್ತದೆ. ಅದಕ್ಕೆ ಈಗೆಲ್ಲನೂ ಕ್ಲೀನ್ ಮಾಡಿಕೊಂಡು ಇಷ್ಟು ಡೈಲಿ ನಮ್ಮ ಮನೆಯವ್ರು ನಂಗೆ ಒಂಚೂರು ಅರ್ಲಿ ಮಾರ್ನಿಂಗ್ ಇರೋದ್ರಿಂದ ಅವಾಗ ಒಂಚೂರು ಹೆಲ್ಪ್ ಮಾಡ್ತಾರೆ, ನಿಮಗದು ಗುರ್ತೇ ಅದ. ಆದ್ರೆ ಸಂಡೇ ಮಾತ್ರ ಮತ್ತು ಹಾಲಿಡೇ ನಂದು ನನ್ನ ಮಕ್ಕಳದ್ದೇ ಕೆಲಸ ಇರ್ತದೆ. ಈಗ ಇಷ್ಟು ಚೆಂದಾಗಿ ಕ್ಲೀನಾಗಿ ಕಸ ಹುಡುಕೊಂಡು ಚೆಂದಾಗಿ ನೀರು ಹೊಡೆದು ರಂಗೋಲಿ ನಿಮಗೆಲ್ರಿಗೂ ಇಷ್ಟವಾಗುವ ಒಂದು ರಂಗೋಲಿ ಎಲ್ಲರೂ ಇಷ್ಟಪಡ್ತೀರಿ. ಹಾಗಾಗಿ ನನಗೂ ಏನು ಅನಿಸ್ಬಿಡ್ತದೆ, ಬೇರೆ ಬೇರೆ ಟೈಪ್ ಹಾಕಬೇಕು ಅಂಥೇಳಿ. ನಾನೇನ್ರ ಇವತ್ತು ರಂಗೋಲಿ ಒಂಚೂರು ಚೆಂದಾಗಿ ಹಾಕ್ತೀನಿ ಅಂತಂದ್ರೆ ಅದಕ್ಕೆ ಗುರುಗಳು ನೀವ. ಯಾಕಂದ್ರೆ ಹೆಂಗಿರ್ತದ್ರಿ, ಇದೇ ರೀತಿ ನಾವು ನಮ್ಮ ಮಕ್ಕಳೊಳಗೂ ಹಾಕ್ಬೇಕ್ರಿ. ಅಂದ್ರೆ ರಂಗೋಲಿ ಹಾಕೋದಂತಲ್ಲ, ಎಲ್ಲರಲ್ಲಿಯೂ ಎಲ್ಲ ಟ್ಯಾಲೆಂಟು ಇರ್ತಾವ ಅಂತ ಹೇಳಲಿಕತ್ತೀನಿ. ಹಂಗೆ ನೀವು ರಂಗೋಲಿ ಫಸ್ಟಿಗೆ ನಾ ರಂಗೋಲಿ ಹಾಕ್ತಿದ್ದೆ, ಎಲ್ಲರೂ ಇಷ್ಟಪಡ್ತಿದ್ರಿ. ಆಮೇಲೆ ರಂಗೋಲಿ ಮಸ್ತಾಗ್ಯದ ಅದೇ ಕಮೆಂಟ್ ಜಾಸ್ತಿ ಬರ್ಲಿಕ್ಕತ್ತೋಣನಿ ನನಗೆ ಮನಸ್ಸೊಳಗೆ ಅನಿಸ್ಲಿಕತ್ತು, ಇವರೆಲ್ಲರೂ ರಂಗೋಲಿ ಇಷ್ಟಪಡ್ತಾರ, ನಾ ಚೆಂದಾಗಿ ರಂಗೋಲಿ ಹಾಕಬೇಕು, ಬೇರೆ ಬೇರೆ ಡಿಸೈನ್ ಹಾಕಬೇಕು ಅಂದ್ಕೊಂಡು ನಾನೇನು ಯಾರ್ದ ಡಿಸೈನ್ ಆಗಲಿ ಯಾರು ಹಾಕಿದ್ದು ನೋಡೋದಾಗಲಿ ನನಗೆ ಟೈಮೂ ಸಿಗಂಗಿಲ್ಲ ರೀ. ಹಂಗೇನ್ರಿ ಯಾವಾಗಾರ ಒಮ್ಮೆ ನೋಡ್ಬೇಕಂತ ಹೇಳಿ ನೋಡ್ತಿರ್ತೇನಲ್ಲ, ಶಾರ್ಟ್ಸು ಅದು ಏನರ ನೋಡು ಹೊತ್ನ್ಯಾಗ ಸ್ಕ್ರೀನ್ಶಾಟ್ ತಗೊಂಡಿರ್ತೀನಿ ರೀ, ಅವನ್ನ ಮಾತ್ರ ಇನ್ನೂ ತನಕ ಒಟ್ಟ ಫಾಲೋ ಮಾಡಿಲ್ಲ. ಅದು ನೆನಪಾಗಂಗಿಲ್ಲ ರೀ ನನಗೆ ಮುಂಜಾನೆ ಇದನ್ನು ತೆಗೆದು ನೋಡ್ಬೇಕು ನಾನು ಅಂಥೇಳಿ ಟೈಮ ಸಿಗಂಗಿಲ್ಲ, ನೋಡೋದು ಇಲ್ಲ. ನನಗೊಂಚೂರು ಅದು ಕಡಿಮೆ ನೋಡಿ ಹಾಕೋದು. ಮತ್ತೇನ್ರ ಹಂಗೆ ನೋಡಿ ಹಾಕ್ಲಿಕ್ಕತ್ತೆ ಅಂತಂದ್ರೆ ತಪ್ಪೇ ಬಿಡ್ತದ್ರಿ. ಸುಮ್ಮನೆ ನನ್ನ ಏನು ಮಾಡ್ತಿರ್ತೀನಿ ಅದು ಕರೆಕ್ಟ್ ಇರ್ತದೆ. ಭಾಳ ಮಂದಿಗೆ ಹಿಂಗೆ ಅಂತ ಅನಿಸ್ತದ. ಹೀಗೆಲ್ಲ ಚೆಂದಾಗಿ ನೀರು ಹೊಡೆದು ಕ್ಲೀನ್ ಮಾಡಿಕೊಂಡು ಇನ್ನು ರಂಗೋಲಿ ಹಾಕ್ತೀನಿ. ರಂಗೋಲಿ ಹಾಕು ಮುಂದೆ ಎಲ್ರಿಗೂ ಇಷ್ಟವಾದ ಒಂದು ಮುಂಜಾನೆಯ ಮಾತು ಬೇಕೇ ಬೇಕು. ನನಗೂ ಹಾಗೆ ಆಗ್ಯದ್ರಿ. ನೀವೆಲ್ಲರೂ ಮುಂಜಾನೆ ಮಾತು, ರಂಗೋಲಿ ಜೊತೆಗೆ ಮುಂಜಾನೆ ಮಾತನ್ನು ಇಷ್ಟಪಡ್ತೀರಿ. ಮತ್ತು ನನಗೂ ಮುಂಜಾನೆಯ ಮಾತನ್ನು ಹೇಳಿದಾಗೆ ಒಂದೇನೋ ಖುಷಿ ಅನ್ನಿಸ್ತದ ನೋಡ್ರಿ. ಪಕ್ಷಿಗಳಿಗೆ ನೀರು, ಇನ್ನಂತೂ ಬ್ಯಾಸಿಗೆ ಬಂತು, ಪಕ್ಷಿಗಳಿಗೆ ನೀರು ಇಡ್ರಿ ಎಲ್ಲರೂ. ಮುಂದೆ ನಮ್ಗೆ ಹೆಂಗೆ ಜಾಗ ಅದ ಹಂಗೆ ನಿಮಗೇನ್ರ ಮನೆ ಮುಂದೆ ಇರಲಿಲ್ಲ ಅಂತಂದ್ರೆ ಮಾಳ್ಗಿ ಮೇಲೆ ಇಡ್ರಿ, ಕಾಳು ಹಾಕ್ರಿ. ಯಾಕಂದ್ರೆ ಪಕ್ಷಿಗಳು ಬಾಯಿ ತೆಗೆದು ಕೇಳಂಗಿಲ್ಲ. ನಮಗೆ ಎಷ್ಟು ನೀರಡಿಕೆ ಆಗಿರ್ತದೆ, ಒಂಚೂರು ಎಲ್ಲರೇ ಹೊರಗೆ ಹೋಗಿ ಬಂದ್ವಿ ಅಂತಂದ್ರೆ ಪಕ್ಷಿಗಳು ಅವು ಏನು ಮಾಡ್ಬೇಕ್ರಿ, ಮೂಕ ಪ್ರಾಣಿಗಳು. ಅದಕ್ಕೆ ಅವಕ್ಕೆ ಒಂದಿಷ್ಟು ಕಾಳುಗಳು ಮತ್ತು ಭಕ್ರಿ, ಫಸ್ಟ್ ಭಕ್ರಿ, ಚಪಾತಿ, ದೋಸೆ ಏನೇ ಮಾಡಿದರೂ ಕೂಡ ಪ್ರಾಣಿ ಪಕ್ಷಿಗೆ ಮೀಸಲಿಡೋದು ಬಹಳ ಒಳ್ಳೆಯದು. ನಮ್ಮ ಫ್ಯಾಮ್ಲಿಯರ್ಸ್ ಎಲ್ಲ ಅದನ್ನೇ ಫಾಲೋ ಮಾಡೋದು ನನಗೆ ಗುರ್ತದ. ಆದರೂ ಕೂಡ ನಾನು ಹೇಳಬೇಕಲ್ಲ, ಹೇಳ್ಬೇಕನ್ನಿಸ್ತದ, ಹಾಗಾಗಿ ಹೇಳ್ತೀನಿ ನೋಡ್ರಿ. ನೋಡ್ರಿ, ಈಗ ಮುಂಜಾನೆಯ ರಂಗೋಲಿಯನ್ನು ಹಾಕೋತ ಮುಂಜಾನೆಯ ಮಾತನ್ನು ಹೇಳೋಣ್ರಿ. ಜೀವನದಲ್ಲಿ ಸದಾ ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳುವ ವಕೀಲರಾಗಬೇಡಿ. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ ಇದು. ಜೀವನದಲ್ಲಿ ಸದಾ ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳುವ ವಕೀಲರಾಗಬೇಡಿ. ತಮ್ಮಲ್ಲಿರುವ ತಪ್ಪುಗಳನ್ನು ಗುರುತಿಸಿ ಅವನ್ನು ತಿದ್ದಿಕೊಳ್ಳುವ ನ್ಯಾಯಾಧೀಶರೂ ಆಗಬೇಕು. ಇದೇ ಸ್ವಪರಿವರ್ತನೆಯಾಗಿದೆ. ನಾವು ಸ್ವಂತ ನಮ್ಮನ್ನು ನಾವೇ ತಿದ್ದುಕೊಳ್ಳೋದು ಅಂತಂದ್ರೆ ನಾವು ನಮ್ಮ ತಪ್ಪನ್ನೂ ಕೂಡ ನಾವು ಐಡೆಂಟಿಫೈ ನಮ್ಮ ನಾವೇ ಗುರುತಿಸಿ ಸುಧಾರಿಸ್ಕೋಬೇಕು. ಪ್ರತಿಯೊಬ್ಬರ ಸ್ವಪರಿವರ್ತನೆಯಿಂದ ವಿಶ್ವವೇ ಪರಿವರ್ತನೆ ಆಗ್ತದೆ. ಸೇವೆ ಎಲ್ರಿಗೂ ಮಾಡು, ಆದರೆ ಪ್ರತಿಫಲ ಯಾರಲ್ಲೂ ಬಯಸಬೇಡ. ಸೇವೆ ಎಲ್ರಿಗೂ ಮಾಡು, ಆದರೆ ಪ್ರತಿಫಲ ಯಾರಲ್ಲೂ ಬಯಸಬೇಡ. ಯಾಕೆಂದರೆ ಸೇವೆಯ ಪ್ರತಿಫಲ ನೀಡುವವನು ಭಗವಂತನೇ ವಿನಃ ಮನುಷ್ಯನಲ್ಲ. ಎಷ್ಟು ಚಂದ ಅದ ನೋಡ್ರಿ, ಖರೇನೆ ಭಾಳ ಅರ್ಥಪೂರ್ಣ ಅದ. ಮತ್ತು ಇದನ್ನು ಕೇಳಿದ ತಕ್ಷಣ ನಂಗೆ ಇನ್ನೊಂದು ನೆನಪಾಯಿತು.
ಭಾಳ ಮಂದಿ ನಾವೆಲ್ಲ ಏನು ಮಾಡ್ತೀವಿ, ಯಾವುದೋ ಒಂದು ದೇವರ ಸೇವಾ ಹಿಡಿದ್ರೂ ಕೂಡ ಆ ಸೇವೆ ನಮಗೆ ಏನ್ರಿ ನೌಕರಿ ಬೇಕಾತೋ, ನಾವು ಲಗ್ನ, ಏನೋ ಒಂದು ಮನೆ ಕಟ್ಸೋದು, ಇಂಥವು ಏನ್ರಿ ನಮ್ಮ ಕೆಲಸಗಳು, ನಮ್ಮ ಆಸೆಗಳು ಈಡೇರ್ಬೇಕಂದ್ರೆ ಅಷ್ಟ ಸೇವಾ ಹಿಡಿತೀವಿ. ಒಟ್ಟ ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ದಿನನಿತ್ಯನೂ ನಮ್ಮದು ಊಟ, ನಮಗೆ ಊಟ ಬೇಕ್ರೆ, ಟಿಫಿನ್ ಬೇಕಾ, ನೀರು ಬೇಕಾ, ಹಣ್ಣು ನೋಡಿದ್ರೆ ಹಣ್ಣು ತಿನ್ಬೇಕನ್, ಇವೆಲ್ಲವೂ ನಮಗೆ ಬೇಕಾಗಿರ್ತಾವೆ. ಹಾಗೇನೆ ನಾವು ದಿನನಿತ್ಯ ಕೃತಜ್ಞತೆ ಬೇಕೇ ಬೇಕು, ದೇವರಿಗೆ ನಾವು ಸಲ್ಲಿಸಲಿಕ್ಕೆ ಬೇಕು. ಅದನ್ನೂ ನಮ್ಮ ಕರ್ತವ್ಯ, ಅದನ್ನು ಮಾಡಲಿಕ್ಕೆ ಬೇಕು. ಇನ್ನೂ ಒಂದು ಹೊತ್ತು ಊಟ ಬಿಟ್ಟರೆ ನಡೀತದೆ. ಯಾಕಂದ್ರೆ ದೇವರು ನಮಗೆ ಏನೋ ಒಂದು ನಾಲ್ಕು ಜನ ನಮ್ಮನ್ನು ಗುರುತಿಸ್ತಾರೆ, ಅಥವಾ ನಮಗೆ ಒಂದು ಒಳ್ಳೆ ಮಕ್ಕಳನ್ನು ಕೊಟ್ಟಾನ. ಮಕ್ಕಳು ನಮ್ಮನ್ನು ನಾವು ಹೇಳ್ದಂಗೆ ನಡೀತಾವ ಅಂದ್ರೆ ಅದು ದೇವರ ಆಶೀರ್ವಾದ ಇರಲಾರ್ದ ಸಾಧ್ಯನೇ ಇಲ್ಲ. ಅದಕ್ಕೇನದ ಏನೋ ಒಂದು ಒಳ್ಳೆಯದು ಆಗ್ತದ ಅಂದ್ರೆ ಅದು ದೇವರಿಂದಲೇ. ಅದರ ಸಲುವಾಗಿ ದಿನನಿತ್ಯ ನಾವು ಒಂದು ತಾಸು ದೇವರಿಗೆ ಸ್ತೋತ್ರಗಳು, ಒಂದು ಧ್ಯಾನ, ದೇವರ ಧ್ಯಾನ ಮಾಡೋದ್ರಿಂದ ಸಾಕಷ್ಟು ಸಾಕಷ್ಟು ವೈಜ್ಞಾನಿಕವಾಗಿ ಏನ್ರಿ, ಇದು ಆಧ್ಯಾತ್ಮಿಕವಾಗಿ ಏನ್ರಿ, ಎಷ್ಟು ಈಗಿನ ಕಾಲಕ್ಕಂತೂ ಭಾಳ ಬೇಕಾಗಿದ್ದದು ಅದು. ಅದರ ಸಲುವಾಗಿ ನಾವು ಪ್ರತಿ ದೇವ್ರಿಗೆ ಗೊತ್ತೇ ಇರ್ತದ್ರಿ, ಒಬ್ರದ್ದು ನಮ್ಮನ್ನು ಹುಟ್ಟಿಸಿದವನೇ ಅವನೇ ಇರ್ತಾನೆ. ಈ ನಾವೆಲ್ಲರಿಗೆ ನಮ್ಗೆ ಏನು ಕೊಡಬೇಕು, ಏನು ಕೊಡಬಾರ್ದು, ಏನು ಒಳ್ಳೇದಾಗ್ತದೆ. ಯಾಕಂದ್ರೆ ಅವನ್ನ ನಂಬಿದ್ವಿ ಅಂದ್ರೆ ಅವ ಯಾವತ್ತೂ ಒಳ್ಳೇದನ್ನೇ ಮಾಡ್ತಾನೆ, ಕೆಟ್ಟದ್ದನ್ನು ಯಾವತ್ತೂ ಮಾಡಂಗಿಲ್ಲ. ಅದಕ್ಕೆ ನಾವು ಬೇಡೋದಾದ್ರೆ ಅದು ಒಳ್ಳೇದು ಕೆಟ್ಟದ್ದು ನಮ್ಗೆ ಗೊತ್ತಾಗಿರಂಗಿಲ್ಲ ರೀ. ನಮ್ಗೆ ಆಗಿನ ಪೂರ್ತಿ ಅದು ಬೇಕಾಗಿರ್ತದೆ, ಒಂದು ಸೇವೆ ಮಾಡಿ ತಗೋತೀವಿ. ಅದು ಮುಂದೆ ಏನೋ ಚಲೋ ಆಯಿತು ಚಲೋ, ಇಲ್ಲ ಅಂದ್ರೆ ನಾವು ಮತ್ತೆ ದೇವ್ರನ್ನ ಅದನ್ನು ಸೇವೆ ಮಾಡಿದ್ವಿ, ಅದೇನೂ ಉಪಯೋಗ ಆಗಲಿಲ್ಲ ಅಂತೀವಿ. ಅದಕ್ಕೆ ಹಂಗೆ ಅನ್ನೋದು ಬೇಡ. ನಾವು ದಿನನಿತ್ಯನೂ ದೇವರ ಸೇವೆ ಮಾಡೋಣ. ದೇವರಿಗೆ ಗೊತ್ತೇ ಇರ್ತದೆ ಇವ್ರಿಗೇನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದೆಲ್ಲ. ಆದ್ರೆ ಪ್ರಯತ್ನ ನಮ್ಮದು ಯಾವಾಗೂ ಪ್ರಾಮಾಣಿಕವಾಗಿರಬೇಕು, ಯಾವುದೇ ಪ್ರಯತ್ನವನ್ನು ಮಾಡಿದರೂ ಪ್ರಾಮಾಣಿಕವಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ರಂಗೋಲಿ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಾವು ಒಂಚೂರು ಟೀಚಿಂಗ್ ವೇ ಒಳಗೆ ಆಗ್ತೀವಲ್ರಿ, ಯಾವುದೋ ಒಂದು ವಿಷಯ ಹೇಳಲಿಕ್ಕತ್ವಿ ಅಂತಂದ್ರೆ ಅದ್ರಾಗ ಒಂಚೂರು ಟೈಮ್ ಸಿಕ್ತು ಅಂತಂದ್ರೆ ಒಂದು ಪಿರಿಯಡ್ ತೊಗೊಂಡು ಬಿಡ್ತೀವಿ ನೋಡ್ರಿ. ನಮ್ಮ ಮನೆಯವ್ರು ಅದೇ ಅಂತಾರೆ, ಏನ್ರಿ ಒಂದು ಹೇಳಲಿಕ್ಕತ್ಲು ಅಂದ್ರೆ 40 ಮಿನಿಟ್ಸ್ ಒಂದು ಪಿರಿಯಡ್ ಬೇಕೇ ಬೇಕಂತ ಹೇಳಿ. ಅದಕ್ಕೆ ನೀವು ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಮತ್ತು ಇನ್ನೊಂದು ವಿಷಯ, ಸಂಡೇ ಏನು ಸ್ಪೆಷಲ್ ಅಂತ ಹೇಳ್ತೀನಿ. ಬೀಟ್ರೂಟ್ ಜ್ಯೂಸ್ ನೋಡ್ರಿ, ವಾರಕ್ಕೆ 2 ಸರಿ, ಮತ್ತು ಒಂದೊಂದು ಸರಿ ಮಧ್ಯದಲ್ಲಿ ಆಗಿರಂಗಿಲ್ಲ. ಅವು ಸಂಡೇ ಒಂದಂತೂ ಇದ್ದೇ ಇರ್ತದೆ ಬೀಟ್ರೂಟು.
ಇದ್ರ ಬಗ್ಗೆ ಒಂದೆರಡು ಜ್ಯೂಸ್ಗಳು ಸಂಡೇ.
ನಿಮಗೆಲ್ರಿಗೂ ಗುರ್ತದ ಅದರ ಉಪಯೋಗಗಳು ಒಂದ ಎರಡ್ರಿ. ಈಗಿನ ಕಾಲಕ್ಕೆ ಹೇಳಿ ಮಾಡಿಸಿದ್ದು ಜ್ಯೂಸ್ ಅನ್ರಿ, ಪಲ್ಯ ಅನ್ರಿ, ಕೋಸಂಬರಿ ಜ್ಯೂಸ್ ಅಂತೂ ಮಾಡಿ ಮುಂಜಾನೆ ಕುಡಿದು ಬಿಟ್ರೆ ನಿಶ್ಚಿಂತೆ. ಇದು ಎಲ್ಲ ಪೋಷಕಾಂಶಗಳ ಆಗರ. ಮತ್ತು ರಕ್ತದೊತ್ತಡ, BP, ರಕ್ತಹೀನತೆ, ಎನಿಮಿಯಾ ಅಂತ ಹೇಳ್ತೀವಿ, ಇವನ್ನೆಲ್ಲವನ್ನು, ಆಮೇಲೆ ಹೃದಯದ ಆರೋಗ್ಯ ಸುಧಾರಿಸ್ಲಿಕ್ಕೆ ಭಾಳ ಅಂದ್ರೆ ಭಾಳ ಉಪಯೋಗಕಾರಿ ಅದ ರೀ. ಅದಕ್ಕೆ ಬೀಟ್ರೂಟ್ ಜ್ಯೂಸ್ ಏನದ ಇದನ್ನು ವಾರಕ್ಕೆ ಒಂದು ಸಾರಿ ಆದರೂ ಮಾಡಿರಿ. ನೋಡ್ರಿ, ನಾ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ಲಿಕತ್ತೀನಿ. ಮತ್ತು ಎಲ್ಲದಕ್ಕೂ ರೀ, ಅದು ಬಿಟ್ಟು ನಮ್ಗೆ ಸೌಂದರ್ಯಕ್ಕೂ ಭಾಳ ಅಂದ್ರೆ ಭಾಳ ಫೇಸ್ ಚಂದ ಆಗ್ತದೆ ಮತ್ತು ವೇಟ್ ರೆಡ್ಯೂಸ್ ಆಗ್ತದೆ. ದಿನನಿತ್ಯ ಕುಡಿದ್ರಂತೂ ಭಾಳ ಒಳ್ಳೆಯದು. ಮತ್ತು ಯಾವಾಗಲೂ ಖುಷಿ ಖುಷಿಯಾಗಿ ಅಂದ್ರೆ ನಾವು ಆ್ಯಕ್ಟಿವ್ನೆಸ್ ಆಗಿರ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಪಚನಕ್ರಿಯೆ ಎಲ್ಲದಕ್ಕೂ ರೀ ಭಾಳ ಅಂದ್ರೆ ಭಾಳ. ಅದ್ರಾಗ ಖಾಲಿ ಹೊಟ್ಟೆ ಒಳಗಂತೂ ಕುಡಿದ್ವಿ ಅಂದ್ರಂತೂ ಅಷ್ಟು ಇದು ಭಾಳ ಚಲೋ ನೋಡ್ರಿ. ಅದಕ್ಕೆ ಅದ್ರ ಜೊತೆಗೆ ಇನ್ನೊಂದು ಕ್ಯಾರೆಟ್ ಜ್ಯೂಸ್, ಇವೆರಡು ಸಂಡೇ ಕಂಪಲ್ಸರಿ ನಮ್ಮ ಮನೆಯೊಳಗೆ ಇಟ್ಬಿಟ್ಟಿವ್ರಿ. ಎಷ್ಟೊಂದು ವರ್ಷಗಳಿಂದ ನಾ ಮಾಡ್ಕೋತ ಬಂದೀನಿ. ಅದ್ರ ಜೊತೆ ಒಂದು ಅರ್ಧ ಕೆಜಿ, ಯಾಕಂದ್ರೆ 4 ಜನ ಇದ್ದೀವಲ್ರಿ ನಾವು. ಇವು ಗಜ್ರಿ ಕೂಡ ಅದನ್ನೂ ಕೂಡ ಕಣ್ಣಿಗೆ ಚಲೋ, ಎಲ್ಲದಕ್ಕೂ ಚಲೋನೇ. ಇದ್ರೊಳಗೆ ಏನು ಮಾಡ್ತೀನಿ, ಪುದೀನ ಇತ್ತಂದ್ರೆ ತಂದಿರ್ತೀವಿ ಆಲ್ಮೋಸ್ಟ್, ಒಮ್ಮೆ ಇರಂಗಿಲ್ಲ. ಅವಾಗೇನದ ಒಂಚೂರು ಅಲ್ಲ, ಹಸಿ ಅಲ್ಲ ಹಾಕಿ ಮಿಕ್ಸಿ ಮಾಡಿ, ನೀರು ಹಾಕಿ ಮಿಕ್ಸಿ ಮಾಡಿ ತೆಗೆದು ಸೋಸಿ ಕುಡಿದು ಬಿಡೋದು ನೋಡ್ರಿ. ಇಷ್ಟು ಇವೆರಡು ಜ್ಯೂಸು ಸಂಡೇಕೊಮ್ಮೆ ಇರುದೇ ಇಷ್ಟದ ನಮ್ಮದು. ಯಾಕಂದ್ರೆ ನಾವು ಭಾಳ ಮಂದಿ ಈಗ ಹೆಂಗೆ ಆಗ್ಬಿಟ್ಟಿವ್ರಿ, ಏನೋ ಒಂದು ನಮಗೆ ಸಮಸ್ಯೆ ಆಗ್ಯದ ಅಂತಂದ್ರೆ ಟ್ಯಾಬ್ಲೆಟು, ಅದು ಅದೇ ಒಂದೇ ಡಾಕ್ಟ್ರಿಗೆ ಕೇಳೋದು ಮತ್ತು ಮೆಡಿಕಲ್ ಶಾಪಿಗೆ ಹೋಗೋದು, ಒಂದು ಗುಳಿಗೆ ಕೊಡ್ರಿ, ಇದೇ ಮಾಡ್ತೀವಿ. ಅದನ್ನೆಲ್ಲ ಬಿಟ್ಟು ನಾವು ಮನೆಯೊಳಗೆ ಇವೆಲ್ಲ ಫ್ರೀಯಾಗಿರುವನ್ನ ಬಿಡ್ತೀವಿ ಇರೋದು, ಮತ್ತು ಹೋಗಿ ಟ್ಯಾಬ್ಲೆಟ್ ತೊಗೊಳ್ಳೋದು. ಟ್ಯಾಬ್ಲೆಟ್ ತೊಗೊಂಡ್ರೆ ಆಗಿಂದಾಗ ಕಡಿಮೆ ಆಗ್ತದ್ರಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಮತ್ತೊಂದು ಕ್ರಿಯೇಟ್ ಆಗಿರ್ತದೆ ಆಫ್ಟರ್ 6 ಮಂತ್ಸ್, 6 ತಿಂಗಳಾದ ಕೂಡಲೇ ಮತ್ತೊಂದು ಹೊಸದು ಅದಕ್ಕೆ ರಿಲೇಟೆಡ್. ಅದ್ರ ಸಲುವಾಗಿ ಹಂಗೆ ಮಾಡಬೇಡ್ರಿ. ಮನೆ ಒಳಗೆ ಇವು ಕ್ಯಾರೆಟು ಮತ್ತು ಬೀಟ್ರೂಟ್ ಜ್ಯೂಸನ್ನು ಕುಡಿತೀರಲ್ಲ ನೋಡ್ರಿ. ಇವತ್ತಿನ ರಂಗೋಲಿ ಪೂಜಾ ಸ್ತೋತ್ರ ಇಷ್ಟು ಮುಗಿಸಿ ನಾವೇನು ಮಾಡಿದ್ವಿ, ಒಂದಿಷ್ಟು ಚುನ್ಮುರಿ ಹಚ್ಕೊಂಡೇರಿ. ಸುಮ್ಮ ಬೇಕು ಅಂಥೇಳಿ ಟಿಫನ್ ಏನೂ ಮಾಡಿದ್ದಿಲ್ಲ, ಇಲ್ಲಾಂದ್ರೆ ಅದನ್ನು ವಿಡಿಯೋ ಮಾಡ್ತಿದ್ದೆ. ಯಾಕಂದ್ರೆ ನಾನು ಒಗ್ಗರಣೆ ಮಾಡಿದೆ, ಮುಂದೆ ನನ್ನ ಮಗಳು ಚುನ್ಮುರಿ ಹಚ್ಚಿದ್ಲು. ಅಷ್ಟು ಮಾಡಿ ಯಲಗೂರು ಕಾರ್ತಿಕ್ ಹೊಂಟೀವ್ರಿ. ಏಳೂರದ ಒಡೆಯ ಯಲಗೂರೇಶ ಅಂತ ಯಲಗೂರಪ್ಪನ ದರ್ಶನ ಮಾಡ್ಕೊಂಡು ಬರೋಣಂತ. ಯಲಗೂರಪ್ಪ ಎಲ್ರಿಗೂ ಒಳ್ಳೇದನ್ನೇ ಮಾಡಲಿ ಅಂತ ಹೇಳ್ತಾ, ಈಗ ಏನೇನಾಯ್ತು ಅಲ್ಲಿ ನಮ್ಮ ಫ್ಯಾಮ್ಲಿಯರ್ಸು ಭಾಳ ಅಂದ್ರೆ ಭಾಳ ಮಂದಿ ಭೇಟಿಯಾದರು, ಖುಷಿ ಆಯಿತು, ಅವರು ಕೂಡ ಖುಷಿ ಪಟ್ಟರು. ಈಗ ಹೋಗೋಣ್ರಿ, ಹೋಗಿ ಯಲಗೂರಪ್ಪನ ದರ್ಶನ ಮಾಡ್ಕೊಂಡು ನೀವು ಕೂಡ ಬೇಡ್ಕೊಳ್ರಿ. ಈಗ ಇಲ್ಲಿ ಏನದ ಕಾಯಿ ಮತ್ತು ಎಣ್ಣೆ ತಗೊಳ್ಳಿಕತ್ತೀವಿ, ತಗೊಂಡು ಯಲಗೂರಪ್ಪನ ದರ್ಶನ ಮಾಡಿಕೊಂಡು ಬರೋಣಂತ ಬರ್ರಿ.
ಕಾಯಿ ಎಣ್ಣೆ ಸರ ಎರಡು ಕಾಯಿ 10 ರೂಪಾಯಿ ಎಣ್ಣೆ 10 ರೂಪಾಯಿ.
ಧಾರವಾಡದಾಗಿದ್ದಾರೆ, ಬಿಜಾಪುರದವ್ರು, ಬಿಜಾಪುರದಾಗಿದ್ದಾರೆ. ಅವ್ರ ಹತ್ರ ಮಾತಾಡಿದೆ. ಅವರು ಮಾಡ್ರಿ, ನಾವು ಅನುಕೂಲ ಮಾಡಿ ಕೊಡ್ತೀವಿ ಅಂತಂದ್ರು.
ನೀವು ಯಾವಾಗ ಬಂದ್ರಿ?
ನಿನ್ನೆ ಮೊನ್ನೆ ಬಂದೀನಿ. ಎಲ್ಲರೂ ಹೊರಟು ಒಂದ್ ಕಡೆ.
ನೀವು ಬಂದದ್ದು ಕೇಳಿದ್ದಿಲ್ಲ, ಊರಿಗೆ ಹೋಗಿ ಅರಿಷ್ಟ ಬಂದಿದ್ದೆ.
ದೀರ್ಘಮಾಯುಃ.
ಇಷ್ಟು ಪ್ರಸಾದವನ್ನು ತಗೊಂಡು ಕೂಡಲೇ ಅಲ್ಲಿ ನಮ್ಮ ಫ್ಯಾಮ್ಲಿಯರು ಬಂದಿದ್ದರು ಬೆಂಗಳೂರಿಂದ. ಅವರು ಉಡಿ ತುಂಬ್ತೀನಿ ಅಂತಂದರು, ಶೋಭಾ ಅಂಥೇಳಿ. ಅವರು ಕೂಡ ಉಡಿ ತುಂಬಿದರು. ನನಗೂ ಖುಷಿ ಆಯಿತು. ಯಾಕಂದ್ರೆ ಎಲ್ಲಿ ಹೋದಲ್ಲಿ ಗುರುತಿಸ್ತೀರಿ, ನಮ್ಮವರು ಅಂತ ಮಾತಾಡ್ತೀರಿ, ಅದಕ್ಕಿಂತ ಹೆಚ್ಚಿನ ಭಾಗ್ಯ ಏನು ಬೇಕ್ರಿ? ಹೌದಿಲ್ರಿ? ಬಹಳಷ್ಟು ಖುಷಿ ಆಗ್ತದೆ. ಹಾಗಾಗಿ ಮತ್ತು ಅವರು ಯಲಗೂರಪ್ಪನ ಮ್ಯಾಲಿನೇ ಹೂವು ಕೊಟ್ಟರು, ಅದು ಇನ್ನೂ ಇನ್ನೂ ಖುಷಿ ಆಯಿತು. ಈ ವಿಡಿಯೋ ಮೂಲಕ ನಾನು ಶೋಭಾ ಅವರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನಿನ್ನೆ 2-3 ಕಮೆಂಟ್ಸ್ ಬಂದಿದ್ದು, ಕಲ್ಯಾಣಿ ಕಾಟನ್ ಸಿಗ್ತಾವೇನ್ರಿ ಅಂತ ಹೇಳಿ, ಆಮೇಲೆ ಕಲರ್ಸ್ ಯಾವವ ತೋರಿಸ್ರಿ ಅಂತ ಹೇಳಿ. ಅದಕ್ಕೋಸ್ಕರ ಯಾವ್ಯಾವ ಕಲರ್ಸ್ ನಮ್ಮ ಕಡೆ ಅವೈಲೇಬಲ್ ಅವ ಅವನ್ನ ಹಾಕಿನ ನೋಡ್ರಿ. ನಿಮಗೆ ಯಾವ ಬೇಕು ಸ್ಕ್ರೀನ್ಶಾಟ್ ತೆಗೆದು ಹಾಕ್ರಿ. ಕಲ್ಯಾಣಿ ಕಾಟನ್ ಅಂತೂ ಎವರ್ ಗ್ರೀನ್, ಅವು ಅಷ್ಟು ಚಂದ ಉಟ್ಕೊಂಡ್ರೆ ಅಷ್ಟು ಕಂಫರ್ಟ್ ಝೋನ್ ಅಂತಾರೆ ನೋಡ್ರಿ. ಈಗ ಒಮ್ಮೊಮ್ಮೆ ಸೀರೆ ಉಟ್ಕೊಂಡಿರ್ತೀವಿ, ಯಾವಾಗ ತೆಗೆದು ಒಗಿಯೋಣಪ್ಪ ಅಂತ ಅನಿಸ್ತಿರ್ತದ. ಆದರೆ ಕಲ್ಯಾಣಿ ಕಾಟನ್ ಉಟ್ಕೊಂಡ್ರಂತೂ ತೆಗೆದು ಒಗಿಬೇಕು ಅನ್ಸಂಗೆ ಇಲ್ರಿ. ಉಟ್ಕೋಬೇಕೇ ಅಂದ್ರೆ ಉಟ್ಕೊಂಡೇ ಇರಬೇಕು ಅಂತ ಅನಿಸ್ತದ, ಅಷ್ಟು ಕಂಫರ್ಟ್ ಝೋನ್ ಅವದು. ಅದ್ರ ಸಲುವಾಗಿ ನಿಮಗೆ ಯಾವ್ದು ಬೇಕು ಅನ್ನೋದನ್ನು ಸ್ಕ್ರೀನ್ಶಾಟ್ ತೆಗೆದು ನಾನು ಸ್ಕ್ರೀನ್ ಮೇಲೆ ಕೊಟ್ಟರು ವಾಟ್ಸಪ್ ನಂಬರಿಗೆ ನೀವು ಹಾಕ್ರಿ. ನಾವು ಮತ್ತೆ ನಿಮ್ಮ ಮನೆಗೆ ತಲುಪಿಸೋದು, ಯಾವ ಸೀರೆ ಬೇಕು ಅದನ್ನು ತಲುಪಿಸೋ ಜವಾಬ್ದಾರಿ ನಮ್ಮದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.